ಗಡಿ ಪಾರು ಮಾಡಲು ಕೋರುತ್ತೇವೆ ಸಮಾಜದ ಅಸಸ್ಥತವನ್ನು ಕೆಡಿಸುವ ಕಿಡಿಗೇಡಿಗಳಿಗೆ ಕಾನೂನು ರೀತಿಯ ಶೀಘ್ರವಾಗಿ ಶಿಕ್ಷಣ ಕೆಲವೊಬ್ಬರು ಇದ್ದಾರೆ ಯಾರು ಚೆನ್ನಾಗಿದ್ರೆ ಅವರೇನೋ ಒಂದು ಹೊಡೆತು ಅಲ್ಲಿ ಡಿವೈಡ್ ಮಾಡಬೇಕು ಅಂಥ ವ್ಯಕ್ತಿಗಳಿಂದ ಇವತ್ತು ದಿನ ಈ ಘಟನೆ ನಡೆದಿದೆ ಅಂತ ವ್ಯಕ್ತಿಗಳನ್ನ ಈ ಸಮಾಜಕ್ಕೆ ಮಾರಕ ಅಂತ ಹೇಳ್ಬಿಟ್ಟು ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಂಡು ಅವ್ರನ್ನ ಈ ಒಂದು ನಗರದಿಂದ ಈ ಒಂದು ಜಿಲ್ಲೆಯಿಂದ ಗಡಿ ಪಾರು ಮಾಡ್ತಾರೆ ಯಾಕೆಂದರೆ ಒಂದಾದ ಮೇಲೆ ಒಂದು ಒಂದು ಡಿ ಡಿ ಪಿ ಆಫೀಸಲ್ಲಿ ಈವರ್ ಎರಡು ವಿಚಾರ ಇವ್ರೇನಾದರೂ ನಮ್ಮ ಒಂದು ಸಮಾಜದ ಮೇಲೆ ಏನಾದರೂ ಅವ್ರಿಗೇನೋ ಗೌರವ ಇದ್ದಿದ್ದೇ ಆಗಿದ್ದರೆ ಆರ್ ಎಸ್ ಎಸ್ದು ಪಕ್ಷದಿಂದ ಬರುವಾಗ ಅವ್ರಿಗೆ ಎಲ್ಲ ಅವ್ರಿಗೆ ಹೋಗ್ಬಿಟ್ಟು ನಾವೆಲ್ಲರೂ ಇವತ್ತು ದಿನ ಹೂ ಹೂವು ಹಾಕೋ ರೀತಿಯಲ್ಲಿ ನಾವೆಲ್ಲ ಒಂದು ಅಣ್ಣ ಅಣ್ಣದಮ್ಮದ ಬಾಳೋಣ ಅಂತ ಹೇಳ್ಬಿಟ್ಟು ನಾಳೆ ದಿನ ಈದ್ ವಿಲಾಜ್ಗೆ ಅವ್ರು ಬಂದಾಗ ನಾವು ಕೂಡ ಹೂವು ಹೂವು ಅದು ಎಲ್ಲ ಹಾಕ್ಬಿಟ್ಟು ಅವ್ರಿಗೂ ಸ್ವಾಗತ ಕೋರ್ಬಿಟ್ಟು ನಾವೆಲ್ಲ ಅಣ್ಣ ತಮ್ಮಂದ್ರಂತೆ ಇರಬೇಕು ಅನ್ನೋ ಒಂದು ಭಾವನೆಯನ್ನು ಊಟ ಮಾಡಬೇಕು ಅದನ್ನು ಬಿಟ್ಟು ಈ ರೀತಿ ಕ್ರಿಶ್ಚಿಯನ್ನ ಇಡೋದ್ರನ್ನ ಇಡೋವ್ರನ್ನ ಸಮಾಜಕ್ಕೆ ಮಾರ್ಕ್ ಅಂತ ಇರ್ತಾ ಅವ್ರಿಗೆ ಅವ್ರ ವಿರುದ್ಧ ಅವರ ವಿರುದ್ಧ ಕಾನೂನು ರೀತಿ ಅಪಮಾಹ್ ತಗೊಳ್ಬೇಕು ಅನ್ನೋದೇ ನಮ್ಮ ಒಂದು ಮೂಲ ವಿದೇಶ ಘಟನೆ ಆಗಿರೋದು ಶ್ರೀ ಅನ್ನೋದನ್ನ ಈತ ಸಾರವನ್ನು ಅಡದಿರು ಅದೇವಾಗಿರುವಂಥ ಘಟನೆ ಡಿ ಡಿ ಪಿ ಆಫೀಸ್ ಹೋಗಿದ್ದಾರೆ ಅಲ್ಲಿ ಹೋಗಿ ಇದು ಇಲ್ಲಿ ಇರಬಾರ್ದು ಇದು ಒಂದು ಸಮುದಾಯಕ್ಕೆ ಸೇರಿದ್ದು ಅಂತ ಹೇಳಿದ್ದಾರೆ ಆಯಿತು ನಿಜ ಅವರು ಸಮುದಾಯಕ್ಕೆ ಸೇರಿರೋದು ಅದನ್ನು ಮನವಿ ಕೊಡಬೇಕಾಗಿತ್ತು ಇದನ್ನು ತೆಗೀರಿ ಸರ್ ಇದನ್ನು ಇದನ್ನು ತೆಗೆದ್ಬಿಟ್ಟು ನೀವು ಏನಿದೆ ನಮ್ಮ ಕಾನ್ಸ್ಟಿಟ್ಯೂಷನನ್ನು ಅಲ್ಲಿ ಅಳವಡಿಸ್ರಿ ಅಂತ ಹೇಳಬೇಕಾಗಿತ್ತು ಅದಕ್ಕೆ ನಾವು ನಾವು ಕೂಡ ಒಂದು ಸಮ್ಮತಿಯನ್ನು ಕೊಡ್ತೀವಿ ಆದರೆ ಅವ್ರು ಮಾಡಿದ ಏಕಾಏಕಿ ಕಾನೂನನ್ನ ಅವರು ಕೈಗೆ ತಗೊಂಡು ಕೈಗೆ ತಗೊಂಡು ಅದನ್ನು ಕಿತ್ತಿದ್ದಾರೆ ಅದಕ್ಕಿಂತ ಕಿಲೋದು ಯಾ ಯಾವ ಸಂವಿಧಾನದಲ್ಲೂ ಇಲ್ಲ ಯಾವ ಕಾನೂನಲ್ಲೂ ಇಲ್ಲ ಏಕೆ ನಾವು ನಾವು ಒಂದು ಕಾನೂನನ್ನು ನಾವು ಕೈ ತಗೊಂಡು ಯಾವ ಕಾನೂನಲ್ಲೂ ಇಲ್ಲ ಯಾವ ಸಂವಿಧಾನದಲ್ಲೂ ಇಲ್ಲ ನಮ್ಮ ಡಿಮ್ಯಾಂಡ್ ಏನಿಲ್ಲ ಇಂಥ ವ್ಯಕ್ತಿ ಹಿಡುಗೇ ಯಾರು ಅರ್ದಿದ್ದಾರೆ ಈ ಚಂದ್ರಮೌಳಿ ಅನ್ನೋ ವ್ಯಕ್ತಿ ಮೇಲೆ ಎಫ್ ಐ ಆರ್ ದಾಖಲೆ ಆಗಿದೆ ನಿನ್ನೆ ಅವ್ರನ್ನ ಕೂಡಲೇ ಅರೆಕ್ಟ್ ಅರೆಸ್ಟ್ ಮಾಡಿ ಇನ್ನು ಮುಂದಿನ ತಿಂಗಳಲ್ಲಿ ಈ ಥರ ಒಂದು ಘಟನೆ ಯಾರೂ ಮಾಡಬಾರ್ದು ಅಂತ ಹೇಳಿದ್ರೆ ಅವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅವರು ಒಂದು ಕುಂಡ ಹಾಕೋ ಇಲ್ಲಿ ಬೇರೆ ರೀತಿ ಕಾನೂನಲ್ಲಿ ಏನು ಅವಕಾಶ ಇದೆ ಅವ್ರನ್ನ ಗಡಿ ಪಾರ್ ಮಾಡಿ ಗಡಿ ಪಾರ್ ಮಾಡಿದೆ ಇನ್ನು ಈ ರೀತಿ ಘಟನೆಗಳು ಯಾರೂ ಅದನ್ನ ಮುಂದಕ್ಕೆ ಬರಲ್ಲ ಅವರು ಇನ್ನೊಂದು ರೀತಿ ಮಾಡೋದಕ್ಕೆ ಹೋಗಲ್ಲ ಬರ್ಬೇಕಲ್ಲೇ ಕೂತಾರ ಈಗ ದಯವಿಟ್ಟು ಅಲ್ಲಲ್ಲಿ ನಿಂತುಕೊಂಡ್ರಿ ದಯವಿಟ್ಟು ಬನ್ನಿ